ಎಷ್ಟನೇದ್ರದ್ದು ಎಕ್ಸಾಮ್? ಹೋದ್ ಸಲ ಅಲ್ಲಿ ಬಂದಿದ್ರಲ್ಲ ಅಜ್ಜಿ ಕರ್ಕೊಂಡು,
ಏನು ಮಾಡು?
ಹೆಂಗಾಯ್ತು ಎಕ್ಸಾಮ್? ಎಲ್ಲ ಪೇಪರ್ದು TV ಅವ್ರು ಅದಾರ ರೀ. ಹೆಂಗಾಯ್ತು ಪರೀಕ್ಷೆ?
ಅದು ವಯಸ್ಸು ಸರ್.
ವಯಸ್ಸಾಗೈತಿ.
ಇಷ್ಟು ಕಡಿಮೆ ಫೀಸ್ ಇದ್ರೂ ಕೂಡ.
ನಮ್ಮ ಇಗ್ನೋರ್ ಸ್ಟಡಿ ಸೆಂಟರ್ದ ಡಾಕ್ಟರ್ BY Kasi sir. ಬರ್ರಿ. ಸರಿ ಹಾಕೊಡಿ. ಅವ ಇದು ಹಾಕ್ತಂದ್ರೆ ಅದು ಹಾಕ್ರಿ. ಅದು ಬ್ಯಾಗ್ ತಗೋ, ನಾನು ಊಟ ಮಾಡಿಲ್ಲ ನಾನು ಮಧ್ಯಾಹ್ನ. ಈ ಕಡೆ ತಗೊಂಬ ನಾನು. TV9 public care full college
Yes, sir.
Yes, sir. It's proud.
Proud moment.
Served in Bengaluru.
ಯಾವ ಇಯರ್? ಸರಿ, ಕಟ್ ಸರಿ ಸರ್. ಮಂಜು ಸರ್, ಚಾ ಕುಡೀರಿ, ಈ ಕಡೆ ಬರ್ರಿ.
ಈ ಮದುವೆ ಆಗಿ ಎಷ್ಟು ವರ್ಷ ಆತು ಬಿಡ್ಡ ಮುತ್ತಾರ?
ಪ್ರತಿ ಎಕ್ಸಾಮ್ಗೂ ಅಜ್ಜಿ ಎಷ್ಟು ಮಾಡ್ತಾರೆ ಅದಕ್ಕೆ ಅವ್ರೇನ್ ಮಾಡ್ತಾರ ಅಷ್ಟೇ ಅಜ್ಜಿನೂ ಮಾಡ್ತಾರೆ.
ಇದು ಕೊಡ್ರಿ, ನನಗೆ
ನಾವು
85 ರೀ.
50 ವರ್ಷ, 50 ಜಾಸ್ತಿ ಆಗ್ಯದ, ಜಾಸ್ತಿ ಆಗ್ಯದ ರೀ.
56 ವರ್ಷ, 56 ವರ್ಷ, 56 ಇಯರ್ಸ್.
56 ವರ್ಷ. ಜಗಳ ಮಾಡಿರಲ್ಲ ಆಮೇಲೆ?
ನಿಜ ಉತ್ತರ.
ಎಕ್ಸಾಮ್ ಬೇಡ ಅಂತ ಜಗಳ ಮಾಡಿರ್ತಾರೆ.
ಜಗಳ ಮಾಡ್ತೀರಿ?
ಅಂದ್ರ ಜಗಳ ಮಾಡ್ತೀರಿ ಅಂತಾರ ಅವರು. ಎಕ್ಸಾಮ್ ಹೋಗಾಕ ಏನ್ರ ಜಗಳ ಮಾಡ್ತಾರೋ ಬೈತಾರೋ ಅಂತ ಕೇಳ್ತಾರ ಅವರು.
ಏನಿಲ್ಲ ಸರ್.
ಏನಿಲ್ಲ, ಸಿ ಸಪೋರ್ಟಿಂಗ್.
ಆದ್ರೆ ತ್ರಾಸ ಆಗತ್ತೆ ರೀ, ಆದರೂ ಗ್ರೂಪ್ಲಿಂದ ಹೆಲ್ಪ್ ಮಾಡ್ತಾರೆ.
ಹಾ, ಭಾರಿ ಡಿಪೆಂಡ್ ಮಾಡ್ಕೋತೀವಿ.
ಅವ್ರ ಸಹಕಾರ ಇಲ್ದ್ರೆ ಸಾಧ್ಯ ಇಲ್ಲ ಸರ್.
ಸರ್ ಬರ್ರಿ, ಅಜ್ಜರ ಹತ್ರ ನಿಲ್ರಿ.
ಕೊಡೆ.
ಈ ಕಡೆ ಬಂತೆ.
ಸಪೋರ್ಟಿಂಗ್ ಕರ್ತಾ है मेरे को. हाँ.
ಇನ್ನೊಬ್ರು ಎಲ್ಲ ಹೋದ್ರ?
ಪಾಟೀಲ್ ಏನು ತಿನ್ನಂಗಿಲ್ಲಲ್ಲ ನೀವು? ಹಸಿದ ತರಕಾರಿನೇ ತಿಂತೀರಿ, ಹಸಿದ್ ತಿಂತೀರಿ.
ತರಕಾರಿ.
ಈಗ 21 ವರ್ಷ ಮಾಡ್ಯಾರಿ, ಸ್ವಲ್ಪ ನಡ್ಬರ್ಕ ಬಿಟ್ಟಿದ್ರಿ.
ಹಸಿ ತರಕಾರಿನೇ ತಿನ್ನೋದು.
ಹಾಂ, 21 ವರ್ಷ ಮಾಡಿದ್ರಿ.
ಅದನ್ನ ಇದನ್ನ ಮಾಡೋದು ಕುಗ್ಸಂಗಿಲ್ಲ.
ಇಲ್ಲ, ಈ ಸ್ವಲ್ಪ ಊಟ ಮಾಡ್ತಾರೆ.
ಇಬ್ರು ಇನ್ನೂ.
ಯಾಕೆ?
ಬರ್ರಿ ಬರ್ರಿ, ನಡ್ಕೋತ ಬರ್ರಿ.
ಏ, ಚಾ ಕೊಡು.
ಹೋಗ್ತೇವೆ ಸರ್.
ಮೇಡಮ್, ಮೇಡಮ್ ಬರ್ರಿ ಒಂದು ಮಿನಿಟ್ ಸರ್. ಅಜ್ಜ ಬನ್ರಿ ಸರ್, ಮಡವಾಳ ಸರ್ ಬನ್ನಿ, ಇನ್ನೊಂದು ಫೋಟೋ ಅದು.
ಬರ್ರಿ ಬರ್ರಿ. ಇನ್ನು ಎಷ್ಟು ಪೇಪರ್ ಅದಾವ ಮುತ್ಯಾರ?
ಇನ್ನು ಎರಡು ಅದಾವ ರೀ.
ಇನ್ನು ಎರಡು ಅದಾವ.
14, 25.
ಇಲ್ರಿ, ಆಟೋಮೆಟಿಕ್ ಆಗ್ಯಾವ್ರಿ ಈ ಸಲ. ಹಾಂ,
ಹೇಳ್ಬೇಡ್ರಪ್ಪ.
ಇಲ್ಲೇ ನಿಂದ್ರಿ ಒಂದು ಸ್ವಲ್ಪ.
ಇಲ್ಲೇ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿಂದ ಅವ್ರಿಗೆ ನಿಂದ್ರಿ ಸರ್. ಪಾಟೀಲ್ ಸರ್ ಬರ್ರಿ ಸ್ವಲ್ಪ.
ಎಲ್ಲಿಂದ ಮ್ಯಾಗಿಂದ್ರ?
ಏ, ನಮ್ದೇನ್ರಿ ಎಲ್ಲ ನೀವು ಬರ್ರಿ. ಹಾಂ ಸಾಹೇಬ್ರಿ, ಎಲ್ಲ ಅವ್ರು ಮಾಡಿದ್ದೀರಿ.
ಈಗ ಎಷ್ಟಾಗ್ಯಾರ PG MA?
ಈ ಕಡೆ ಬರ್ರಿ ಬರ್ರಿ.
ಎಲ್ಲರಿಗೂ ನಿಮ್ಮ ಉಪಕಾರ ಹ್ಯಾಂಗೆ ತೀರಿಸ್ಬೇಕು
ಹಾಂ.
ಏ ಹೇಗೆ?
ಗೊತ್ತಾಗೋದಿಲ್ಲ.
ಒಳ್ಳೇದಾಯ್ತು ಸಾಕು ಅವರಿಗೆ.
ಈ ಕಡೆ, ಈ ಕಡೆ.
ನಾನು ಈಗ ಪರೀಕ್ಷೆಗೆ ಹಾಜರಾಗಿದ್ದು 5ನೇ ಎಂ ಎ ಆಗಿದೆ. ಸಬ್ಜೆಕ್ಟು ಇಂಗ್ಲೀಷ್ ಆಗಿದೆ. ಈ ಮೊದಲು ಇದೇ ಯೂನಿವರ್ಸಿಟಿಯಿಂದ, ಇಗ್ನೋದಿಂದ ಇಂಗ್ಲೀಷ್ನಲ್ಲಿ ಸೋಷಿಯಾಲಜಿ ಬರೆದು ಸೆಕೆಂಡ್ ಕ್ಲಾಸನ್ನು ಪಡೆದಿದ್ದೇನೆ. ಇದಕ್ಕೂ ಮೊದಲು ಕರ್ನಾಟಕ ವಿಶ್ವವಿದ್ಯಾಲಯದಿಂದ 4 MAಗಳನ್ನು ಮಾಡಿಕೊಂಡಿದ್ದೇನೆ. ಅದರಲ್ಲಿ ಮೊದಲನೇದು ಕನ್ನಡ, ಹಿಂದಿ, ಇಂಗ್ಲೀಷು ಹೀಗೆ ಆಗಿರ್ತವೆ. ನಾನೊಬ್ಬ ಸರ್ಕಾರಿ ಅಧಿಕಾರಿ, ಆರೋಗ್ಯ ಇಲಾಖೆಯಲ್ಲಿ ಗೆಸ್ಟೆಡ್ ಅಸಿಸ್ಟೆಂಟ್ ಅಂತ ಹಿಡಿದು 2000 ಇಸ್ವಿಯಲ್ಲಿ ರಿಟೈರ್ ಆಗಿದ್ದೇನೆ. ನನಗೆ ಇದನ್ನು ಯಾಕೆ ನಾನು ಅಭ್ಯಾಸ ಮಾಡ್ತೇನೆ ಅನ್ನೋ ಒಂದು ಕಾರಣ ಇದೆ. ನಾನು ಬಡತನದಿಂದ ಬಂದಿದ್ದೇನೆ, ಸಾಹಿತ್ಯ ರಚನೆ ಮಾಡಿದ್ದೇನೆ. ಈಗಾಗಲೇ 15 ಕೃತಿಗಳು ಕನ್ನಡದಲ್ಲಿ ರಚಿತವಾಗಿವೆ. ಅದಕ್ಕೆ ಹಿಂದಿ, ಇಂಗ್ಲೀಷ್, ಕನ್ನಡ ಮತ್ತು ಸಂಸ್ಕೃತಗಳನ್ನು ಅಭ್ಯಾಸ ಮಾಡಿಕೊಂಡು ಸಾಹಿತ್ಯವನ್ನು ಒಂದು ವಿಪುಲವಾಗಿ ಬೆಳೆಸಬೇಕಂತ ಕನಸು ಕಾಣ್ತಾ ಇದ್ದೇನೆ. ನನಗೀಗ ವಯಸ್ಸಾಗಿದೆ, ಆದರೆ ಆಸಕ್ತಿ ಕಡಿಮೆ ಆಗಿಲ್ಲ. ಅದಕ್ಕೆ ನನಗೆ ತಿಳಿದ ಮಟ್ಟಿಗೆ ಯಾವಾಗ ನಾವು ಕಲ್ತಿದ್ದನ್ನು ಬಿಟ್ಟು ಬಿಡ್ತೀವೋ ಆವಾಗಲೇ ಅದು ಜಂಗು ಹತ್ತಿ ಮೂಲೆಯಲ್ಲಿ ಕಬ್ಬಿಣ ಸಾಮಾನು ಬಿದ್ದಿರ್ತಲ್ಲ, ಹಾಗಾಗತ್ತಂತ ನನ್ನ ಅನಿಸಿಕೆ. ಅದನ್ನು ನಾವು ನಿತ್ಯ ಆಗಾಗ್ಗೆ ಪರೀಕ್ಷೆ, ಡಿಸ್ಕಷನ್ನು ಮತ್ತು ಸಭೆ ಸಮಾರಂಭ ಭಾಗವಹಿಸೋದ್ರಿಂದ ಅದರ ಸಾಹಿತ್ಯವನ್ನು 4 ಭಾಷೆಯಲ್ಲಿ ಸಹಿತ ಬೆಳೆಸುವಂಥದ್ದು ಒಂದು ನೆನಪಿನ ಶಕ್ತಿ ಬೆಳೀತಾ ಬೆಳೀತಾ ಹೋಗ್ತದಂತ ಒಂದು ವಿಶ್ವಾಸವಿದೆ.
ಈಗ
ಅದಕ್ಕೆ ಈಗಾದರೂ ಸಹಿತ ನಾನು ಇಂಗ್ಲೀಷ್ನಲ್ಲಿ ಸ್ಪೆಲ್ಲಿಂಗ್ ಗಿಲ್ಲಿಂಗ್ ಏನು ಅದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಅವು ತಮ್ಮಷ್ಟಕ್ಕೆ ತಾವೇ. ನಾನು 1950ರಿಂದ ಯಾವ ರೀತಿ ಒಂದನೇತಿಂದ ಅಭ್ಯಾಸ ಮಾಡ್ತಾ ಇದ್ದೀನೋ ಅದೇ ರೀತಿ ಇವತ್ತಿಗೂ ನಾನು ಮಾಡ್ತಾ ಇದ್ದೇನೆ.
ಅಲ್ಲ, ಈಗ ಕಲಿಯಾಕ ವಯಸ್ಸು ಬೇಕಾಗಿಲ್ಲ.
ಹೀಗೆ ಕರೆಕ್ಟ್, ವಯಸ್ಸು ಬೇಕಾಗಿಲ್ಲ.
ನಿಮ್ಮ ಹೆಸರು?
ನಿಂಗಯ್ಯ, ತಂದೆ ಬಸಯ್ಯ ಒಡೆಯರು, ಗ್ರಾಮ ಕೆಲವು ಗುಡೂರು, SSC taluk, Ilkal.
Okay.
ಎಲ್ಲರಿಗೂ ನಮಸ್ಕಾರ. ಕನ್ನಡ ನಾಡಿನಲ್ಲಿ ಇಗ್ನೋ ವಿಶ್ವವಿದ್ಯಾಲಯ ಅತ್ಯಂತ ಒಳ್ಳೆಯ ರೀತಿಯಿಂದ ಪರೀಕ್ಷೆ ನಡೆಸೋದಕ್ಕೆ ನಾನು ಅನಂತ ಅನಂತ ಎಲ್ಲ ಪರೀಕ್ಷಾರ್ಥಿಗಳ ಪರವಾಗಿ ಅನಂತ ಅನಂತ ಅಭಿನಂದನೆಗಳನ್ನು ಮೊದಲು ಸಲ್ಲಿಸ್ತಾ ಇದ್ದೇನೆ. ನಾನು ಯಾಕೆ ಎಂ ಎ ಇಂಗ್ಲೀಷ್ ಮಾಡ್ತಾ ಇದ್ದೇನೆ ಅಂದರೆ, ನನ್ನ ಅಭಿರುಚಿ ಏನು ಅಂತಂದ್ರೆ ಜ್ಞಾನ ಸಂಪಾದನೆ ಮಾಡೋದು. ಒಬ್ಬ ಪ್ರಾಧ್ಯಾಪಕನಾಗಿ ದಿನನಿತ್ಯ ಅಧ್ಯಯನಶೀಲನಾಗಿರಬೇಕು. ಎಷ್ಟು ಅಧ್ಯಯನಶೀಲನಾಗಿರ್ತಾನೆ, ಎಷ್ಟು ಅನೇಕ ಪುಸ್ತಕಗಳನ್ನು, ಜಗತ್ತಿನ ಹೊಸ ಹೊಸ ಆವಿಷ್ಕಾರಗಳನ್ನು ತಾನು ಅರ್ಥ ಮಾಡಿಕೊಳ್ತಾನೆ, ಅದು ಎಲ್ಲ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗುವುದರಿಂದ ನಮ್ಮ ನಾಡು, ನಮ್ಮ ಸಂಸ್ಕೃತಿ ಬೆಳೀಲಿಕ್ಕೆ ಇದು ನಾಂದಿಯಾಗುತ್ತೆ ಅನ್ನುವಂಥ ಮಾತನ್ನು ನಾನು ಇಲ್ಲಿ ಸ್ಪಷ್ಟ.
ತಮ್ಗೆ ಎಷ್ಟು ವಯಸ್ಸು? ಈ ಯಾವ ಸಬ್ಜೆಕ್ಟಲ್ಲಿ ನೀವು ಈಗ PG ಮಾಡ್ತಾ ಇದ್ದೀರಿ?
ನನ್ನ ವಯಸ್ಸು 68. ನಾನು PM Madivalar ಸಿಂದಗಿಯಿಂದ ಬಂದಿದ್ದೇನೆ. ನನಗೀಗ 68 ವರ್ಷ.
ಇಂಗ್ಲೀಷ್
ಇಂಗ್ಲೀಷ್ PGಯನ್ನು ಮಾಡಾಕತ್ತಿದ್ದೇನೆ.
ಓಕೆ.
ಈ ಮತ್ತ ನಿಮ್ಮ ಮಗಳ ಸಲುವಾಗಿ ಬಂದ್ರಲ್ಲ ನೀವು ಎಕ್ಸಾಮ್?
ಮೊದಲೊಮ್ಮೆ ಅವ್ರ ಸಂಬಂಧ ಬಂದಿದ್ವಿ ಸರ್. ಅವ್ರು ನಮ್ಮ
ಏನಾಗಿದ್ದೇನೆ ಆ್ಯಕ್ಚುಲಿ ಅಂತ?
ಏನಾಗಿತ್ತು ಹೇಳ್ರಿ.
ಮಗಳ ಮೊದಲು ಆಕಿನ PG ಮಾಡಿಸ್ಬೇಕು ಅನ್ನುವಂಥ ವಿಚಾರ ಇತ್ತು. ಅವ್ರು ಏನಂತಂದರು, ಏ ನೀನು ನಮ್ಮ ಜೊತೆಗೆ ಮಾಡು ಅಂದಾಗ ನಾನು MA ಇಂಗ್ಲೀಷನ್ನು ಮಾಡಲಿಕ್ಕೆ ಮಾಡಿದ್ದೇನೆ.
ಮಗಳ ಜೊತೆ ಮಾಡಿದ್ರಿ? ನಿಮ್ಮ ಮಗಳ ಹೆಸರು
ಆಕೆ ರಾಜೇಶ್ವರಿ ಮಡಿವಾಳರು.
ಅವ್ರದ್ದು ಏನಾಗಿದೆ ಈಗ?
ಈಗ MA ಮುಗಿದಿದೆ ರೀ, ಮುಗಿದಿದೆ. ಹಾಂ, ನಮ್ಮ PM Madivalar.
ನಿಮ್ಮ ಹೆಸರು? Okay sir.